ಅತ್ತೆ ಸೊಸೆ ಬಾಂಧವ್ಯವನ್ನ ಬಲಪಡಿಸಲು ಇಲ್ಲೊಂದು ವಿಶಿಷ್ಟ ಪ್ರಯತ್ನ. ಬರ್ಮೇರ್‌ನ ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ಸಾಸ್-ಬಹು ಸಮ್ಮೇಳನ. ಕುಟುಂಬ ಪ್ರಬೋಧನ್ ವಿಷಯಕ್ಕೆ ಪೂರಕವಾಗಿ ಆಯೋಜನೆಗೊಂಡ ಕಾರ್ಯಕ್ರಮ. ವಿವಿಧ ಸಮುದಾಯಗಳ ಅತ್ತೆ ಸೊಸೆ ಜೋಡಿಗಳ ಸಮ್ಮಿಲನ. ಹೆಣ್ಣು ಕುಟುಂಬದ ಕಣ್ಣು ಎಂಬ ನಾಣ್ಣುಡಿಯನ್ನ ಕೇಳಿ ಬೆಳೆದವರು ನಾವು. ಅಮ್ಮ ಮಗಳು, ಅತ್ತೆ ಸೊಸೆ, ಅಜ್ಜಿ ಮೊಮ್ಮಗಳ ಬಾಂಧವ್ಯಗಳು ಸುಂದರ ಕುಟುಂಬದ ಅಭಿವ್ಯಕ್ತಿಗಳಾಗಿವೆ. ಇಂತಹ ಬಾಂಧವ್ಯಗಳೇ ಕುಟುಂಬದ ಒಗ್ಗಟ್ಟನ್ನ, ಸೌಹಾರ್ದತೆಯನ್ನ ಕಾಪಾಡುವ ಶಕ್ತಿಯಾಗಿರುತ್ತದೆ. ಅದರಲ್ಲೂ ಅತ್ತೆ ಸೊಸೆ ಸಂಬಂಧ ಅತ್ಯಂತ ಅನನ್ಯ. ಬೇರೆ ಬೇರೆ ಹಿನ್ನೆಲೆ, ಅನುಭವ, ತಲೆಮಾರಿನ ಅಂತರವಿದ್ದರೂ ಕುಟುಂಬವೊಂದನ್ನ ಜೊತೆಗೂಡಿ ಸರಿಸಮಾನವಾಗಿ ಮುನ್ನಡೆಸುವ ಜವಾಬ್ದಾರಿ ಈ ಹೆಣ್ಣು ಜೀವಗಳ ಮೇಲಿರುತ್ತದೆ. ಪರಸ್ಪರ ಹೊಂದಿಕೊಂಡು ಕಷ್ಟ ಸುಖಗಳನ್ನ ಪರಸ್ಪರ ಅರ್ಥ ಮಾಡಿಕೊಂಡು ತಮ್ಮ ಜವಾಬ್ದಾರಿಗಳನ್ನ ಅರಿತುಕೊಂಡು ಅತ್ತೆ ಸೊಸೆಯರು ಅಮ್ಮ ಮಗಳಂತೆ ಬದುಕಿದರೆ ಆ ಮನೆ ಸ್ವರ್ಗವಾಗಿರುತ್ತದೆ. ಅದೇ ಅತ್ತೆ ಸೊಸೆಯರು ಮನಸ್ತಾಪಗಳಿಂದ ಬೇರ್ಪಟ್ಟಿದ್ದರೆ ಮನೆ ಎನ್ನುವುದು ಅಶಾಂತಿಯ ಕೂಪವಾಗುತ್ತದೆ. ಹೀಗಾಗಿಯೇ ಅತ್ತೆ ಸೊಸೆ ಬಾಂಧವ್ಯವನ್ನ ಬಲಪಡಿಸಲು ರಾಜಸ್ಥಾನದ ಬರ್ಮೇರ್‌ನ ರಾಷ್ಟ್ರೀಯ ಸ್ವಯಂಸೇವಕ ಸಂಘವು ಅತ್ಯಂತ ವಿಶಿಷ್ಟ ಸಾಸ್-ಬಹು ಸಮ್ಮೇಳನ ಅಂದ್ರೆ ಅತ್ತೆ ಸೊಸೆಯರ ಸಮ್ಮೇಳನವನ್ನ ಆಯೋಜಿಸಿತ್ತು. rss ಸರ್ಸಂಘಚಾಲಕ ಶ್ರೀ ಮೋಹನ್ ಭಾಗವತ್ ಅವರು ಪ್ರತಿಪಾದಿಸಿರುವ ಪಂಚ ಪರಿವರ್ತನಾ ಉಪಕ್ರಮದ ಅಡಿಯಲ್ಲಿನ ಕುಟುಂಬ ಪ್ರಬೋಧನ್ ವಿಷಯಕ್ಕೆ ಪೂರಕವಾಗಿ ಆಯೋಜನೆಗೊಂಡ ಕಾರ್ಯಕ್ರಮ ಇದಾಗಿದೆ. ನಮ್ಮ ಸಮಾಜದಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ ಹೆಚ್ಚಾಗಿ ಕೌಟುಂಬಿಕ ಮೌಲ್ಯಗಳು ಮರೆಯಾಗುತ್ತಿರುವ ಈ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಪ್ರಸ್ತುತ ಎನಿಸುತ್ತಿವೆ. ವಿವಿಧ ಸಮುದಾಯಗಳ ಅತ್ತೆ ಸೊಸೆ ಜೋಡಿಗಳು ಇದರಲ್ಲಿ ಭಾಗವಹಿಸಿದ್ರು. ಪ್ರತಿಯೊಬ್ಬರೂ ಇಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಾ ಕುಟುಂಬಕ್ಕೆ ಅತ್ತೆ ಸೊಸೆಯರ ಬಾಂಧವ್ಯ ಎಷ್ಟು ಅಗತ್ಯ ಎಂಬುದನ್ನು ಸಾರಿ ಸಾರಿ ಹೇಳಿದ್ದಾರೆ. ಅತ್ಯುತ್ತಮ ಅತ್ತೆ ಸೊಸೆ ಜೋಡಿಯರಿಗೆ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅತ್ತೆಯೊಬ್ಬರು, ನಾನು ನನ್ನ ಸೊಸೆಯನ್ನ ಮಗಳಂತೆ ಕಾಣುತ್ತೇನೆ. ಇದರಿಂದಾಗಿಯೇ ನನ್ನ ಕುಟುಂಬ ಇಷ್ಟು ವರ್ಷಗಳ ಕಾಲ ಒಗ್ಗಟ್ಟಿನಿಂದ ಇದೆ. ಸೊಸೆ ನನ್ನ ಮನೆಗೆ ಬಂದಾಗ ಹನ್ನೆರಡನೇ ತರಗತಿ ತೇರ್ಗಡೆಯಾಗಿದ್ದಳು. ಆದರೆ ನಾವು ಅವಳಿಗೆ ಉನ್ನತ ಶಿಕ್ಷಣ ನೀಡಿಸಿದ್ದೇವೆ. ಇಂದು ಆಕೆ ನೀಟ್ ಪಾಸ್ ಆಗಿದ್ದಾಳೆ. ಮುಂದಿನ ದಿನಗಳಲ್ಲಿ ಆಕೆಗೆ ಉದ್ಯೋಗ ಸಿಗುವ ಭರವಸೆಯೂ ಇದೆ. ಸೊಸೆಯನ್ನು ಮಗಳಂತೆ ಕಾಣುವುದು ಅತ್ತೆಯ ಕರ್ತವ್ಯ. ಅದೇ ರೀತಿ ಸೊಸೆಯಾದವಳು ತನ್ನ ಕುಟುಂಬದ ಘನತೆಯನ್ನ ಕಾಪಾಡುತ್ತಾ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಎಂದಿದ್ದಾರೆ. ಈ ಸಮ್ಮೇಳನದಲ್ಲಿ ಮಾತನಾಡಿದ ಹಿರಿಯ rss ಪ್ರಚಾರಕ ನಂದಲಾಲ್ ಬಾಬಾ ಅವರು ಅತ್ತೆ ಮತ್ತು ಸೊಸೆಯ ನಡುವಿನ ಸಂಬಂಧವನ್ನ ಜೀವನದ ಏರಿಳಿತಗಳಿಗೆ ಹೋಲಿಸಿದರು ಮತ್ತು ಜೀವನದಲ್ಲಿ ತೊಂದರೆಗಳು ಬರುತ್ತಲೇ ಇರುವುದರಿಂದ ಅತ್ತೆ ಸೊಸೆ ಬಾಂಧವ್ಯ ಗಟ್ಟಿಯಾಗಿರುವುದು ಅತ್ಯಂತ ಮುಖ್ಯ ಎಂದು ಪ್ರತಿಪಾದಿಸಿದರು. ಕುಟುಂಬದಲ್ಲಿ ಅತ್ತೆ ಮತ್ತು ಸೊಸೆಯ ನಡುವಿನ ಸಂಬಂಧವು ಪ್ರೀತಿಯ ಆಧಾರವಾಗಿರುತ್ತದೆ ಮತ್ತು ಇಡೀ ಕುಟುಂಬವು ಈ ಪ್ರೀತಿಯೊಂದಿಗೆ ಬೆಸೆದುಕೊಂಡಿರುತ್ತದೆ.
ಸಂತೋಷ ಮತ್ತು ದುಃಖದಲ್ಲಿ ಒಟ್ಟಿಗೆ ಇರುವುದು, ತಮ್ಮ ತಮ್ಮ ಕರ್ತವ್ಯವನ್ನ ನಿರ್ವಹಿಸುವುದರಿಂದ ಜೀವನದ ಬಂಡಿಯನ್ನು ಸುಗಮವಾಗಿ ನಡೆಸಲು ಸಹಾಯವಾಗುತ್ತದೆ ಎಂದರು.